ಮದುವೆಯಾದ ನಂತರ ಒಂದು ದಿನ ಮಂದಾ ತನ್ನ ಗಂಡನ ಮನೆಗೆ ಕಾತುರದಿಂದ ಬರುತ್ತಾಳೆ. ಕಾರ್ತಿಕ್ ಮನೆಯಲ್ಲಿ ಇರುತ್ತಾನೆ. ಮದುವೆಯಾದ ದಿನವೇ ಕಾರ್ತಿಕ್ ಸ್ನೇಹಿತರೊಂದಿಗೆ ಕುಡಿದು ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳುವಲ್ಲಿ ನಿರತನಾಗುತ್ತಾನೆ. ಆಗ ಮಂದಾ ಭಯದಿಂದ ಕೇಳಿದಳು, ಕಾರ್ತಿಕ್ ನೀವು ಕುಡಿದಿದ್ದೀರಾ ಎಂದು ಕೇಳುತ್ತಾಳೆ. ಆಗ ಕಾರ್ತಿಕ್ ಸ್ವಲ್ಪ ಹಿಂಜರಿಯುತ್ತಾ, ನಾನು ಕುಡಿಯುವುದಿಲ್ಲ, ಆದರೆ ಇಂದು ಮದುವೆ ದಿನ ಆದ್ದರಿಂದ ನನ್ನ ಸ್ನೇಹಿತರು ನನ್ನನ್ನು ಒತ್ತಾಯಿಸಿದರು, ಆದ್ದರಿಂದ ನಾನು ಸ್ವಲ್ಪ ಕುಡಿದಿದ್ದೇನೆ. ಆಗ ಮಂದಾ ಆಘಾತಕ್ಕೊಳಗಾದಳು. ಮಂದಾ ಯೋಚಿಸಲು ಪ್ರಾರಂಭಿಸಿದಳು. ಮದುವೆಯ ಮೊದಲ ದಿನವೇ ಕಾರ್ತಿಕ್ ಹೀಗೆ ಮಾಡಿದ ಎಂದು ಅವಳು ಬೇಜಾರು ಮಾಡಿಕೊಳ್ಳುತ್ತಾಳೆ. ಮನಸ್ಸಿನಲ್ಲಿ ವಿಭಿನ್ನ ಕನಸುಗಳನ್ನು ಕಟ್ಟಿಕೊಂಡಿರುತ್ತಾಳೆ. ಹೀಗೆ ಆಗಿರುವುದರಿಂದ ಜೀವನದ ಇದು ಕೊನೆಯ ರಾತ್ರಿ ಏನಲ್ಲ ಎಂದು ತನ್ನಲ್ಲೇ ಸಮಾಧಾನ ಮಾಡಿಕೊಳ್ಳುತ್ತಾಳೆ. ನಾಳೆ ನಾವು ನಮ್ಮ ಗಂಡನೊಂದಿಗೆ ಒಳ್ಳೆಯ ಸಮಯ ಕಳೆಯುತ್ತೇವೆ ಹೀಗೆ ಯೋಚಿಸುತ್ತಾ ಮಂದಾ ಮಲಗುತ್ತಾಳೆ. ಮರುದಿನ ಬೆಳಿಗ್ಗೆ ಮಂದಾ ಅಡುಗೆ ಮನೆಯಲ್ಲಿ ಕೆಲವು ಆಚರಣೆಗಳಿದ್ದವು. ಹಾಗಾಗಿ ಮಂದಾ ತನ್ನ ಅತ್ತೆಯೊಂದಿಗೆ ಮದುವೆಯ ನಂತರ ಆಚರಣೆಗಳಲ್ಲಿ ನಿರತಳಾದಳು. ಆದ್ದರಿಂದ ಅವಳಿಗೆ ಇಡೀ ದಿನ ಕಾರ್ತಿಕ್ ಜೊತೆ ಮಾತನಾಡಲು ಸಮಯವಿರಲಿಲ್ಲ. ಕಾರ್ತಿಕ್ ರಾತ್ರಿ ಕೋಣೆಗೆ ಬಂದ. ಇವತ್ತು ಕಾರ್ತಿಕ್ ಕುಡಿದಿರಲಿಲ್ಲ. ಹಾಗಾಗಿ ಅವನನ್ನು ನೋಡಿ ಮಂದಾ ಸಂತೋಷಪಟ್ಟಳು. ನಂತರ ಕಾರ್ತಿಕ್ ತುಂಬಾ ಸದ್ದಿಲ್ಲದೆ ನಿಧಾನವಾಗಿ ಹೇಳಿದನು, ನಾವು ಇದ್ದಕ್ಕಿದ್ದಂತೆ ಮದುವೆಯಾಗಿದ್ದೇವೆ. ಹಾಗಾಗಿ ನಾವು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು ಎಂದು ನಾನು ಭಾವಿಸುತ್ತೇನೆ. ಆಗ ಮಾತ್ರ ನಾವು ಈ ಸಂಬಂಧವನ್ನು ಮತ್ತಷ್ಟು ಗಟ್ಟಿಯಾಗಿ ಇಟ್ಟುಕೊಳ್ಳಬಹುದು. ಅದಕ್ಕಾಗಿ ನೀವು ನನಗೆ ಸ್ವಲ್ಪ ಸಮಯ ನೀಡಬೇಕು ಎಂದು ಕೇಳುತ್ತಾನೆ. ಮಂದಾ ಈ ಮಾತಿಗೆ ಒಪ್ಪಿಕೊಳ್ಳುತ್ತಾಳೆ. ನಂತರ ಕಾರ್ತಿಕ್ ತಕ್ಷಣ ದಿಂಬನ್ನು ತೆಗೆದುಕೊಂಡು ಮಲಗಿದನು. ಇದನ್ನು ನೋಡಿದ ಮಂದಾ ಸ್ವಲ್ಪ ವಿಚಿತ್ರವಾದಳು. ಅವಳು ತನ್ನಷ್ಟಕ್ಕೆ ತಾನೇ ಯೋಚಿಸಲು ಪ್ರಾರಂಭಿಸಿದಳು, ಒಪ್ಪಿದೆ, ನಾವು ಈಗ ಈ ಸಂಬಂಧವನ್ನು ಮುಂದಕ್ಕೆ ಹಾಕಲು ಸಾಧ್ಯವಿಲ್ಲ. ಆದರೆ ನಾವು ಈ ಸಂಬಂಧವನ್ನು ಸ್ನೇಹವಾಗಿ ಪ್ರಾರಂಭಿಸಬಹುದು. ಆದರೆ ಅವನು ಸೋಫಾದ ಮೇಲೆ ಮಲಗಲು ಹೋದನು. ಅವನು ನನ್ನೊಂದಿಗೆ ಚೆನ್ನಾಗಿರಲು ಇಷ್ಟವಿಲ್ಲ ಎಂಬಂತೆ ನಟಿಸುತ್ತಾನೆ ಎಂದು ತನ್ನ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಿದ್ದಳು. ಆ ಸಮಯದಲ್ಲಿ ಕಾರ್ತಿಕ್ ತಲೆಯಲ್ಲಿ ಏನು ನಡೆಯುತ್ತಿದೆ ಎಂದು ಮಂದಾಗೆ ಅರ್ಥವಾಗಲಿಲ್ಲ. ಆ ಸಮಯದಲ್ಲಿ ಮಂದಾ ಮತ್ತೆ ಯೋಚಿಸಲು ಪ್ರಾರಂಭಿಸಿದಳು. ಬಹುಶಃ ಅದಕ್ಕೆ ಅವನು ಹೀಗೆ ವರ್ತಿಸುತ್ತಿರಬಹುದು. ಹಾಗಾಗಿ ಅವಳು ಯೋಚಿಸಿದಳು, ನನ್ನ ಗಂಡನಿಗೆ ಸಾಕಷ್ಟು ಸಮಯ ಕೊಡೋಣ. ಅನಗತ್ಯವಾಗಿ ಆತುರಪಟ್ಟು ನಮ್ಮ ಸಂಬಂಧವನ್ನು ಹಾಳು ಮಾಡಿಕೊಳ್ಳಬಾರದು. ಈಗ ಮಂದಾ ದಿನವಿಡೀ ತನ್ನ ಗಂಡನನ್ನು ಮೆಚ್ಚಿಸಲು ಮತ್ತು ಅವನನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಆದರೆ ಕಾರ್ತಿಕ್ ಅವಳಿಂದ ದೂರವಿರುತ್ತಿದ್ದನು. ಮಂದಾ ಈಗ ಹೊಸದಾಗಿ ಮದುವೆಯಾಗಿದ್ದಳು. ಆದ್ದರಿಂದ.
ಅವಳು ನಾಚಿಕೆಯಿಂದ ಎಲ್ಲರ ಮುಂದೆ ಕಾರ್ತಿಕ್ ಜೊತೆ ಹೆಚ್ಚು ಮಾತನಾಡಲು ಸಾಧ್ಯವಾಗಲಿಲ್ಲ ಮತ್ತು ಅವನು ತಡರಾತ್ರಿಯಲ್ಲಿ ಮನೆಗೆ ಬರುತ್ತಿದ್ದನು. ನಂತರ ಮಂದಾ ಒಂಟಿಯಾಗಿ ಒಬ್ಬಳೇ ಮಲಗುತ್ತಿದ್ದಳು. ಕಾರ್ತಿಕ್ ಬಂದ ತಕ್ಷಣ ಸೋಫಾದಲ್ಲಿ ಮಲಗುತ್ತಿದ್ದನು. ಹಗಲಿನಲ್ಲಿ ಮಂದಾ ಕಾರ್ತಿಕ್ ಜೊತೆ ಹೆಚ್ಚು ಮಾತನಾಡುತ್ತಿರಲಿಲ್ಲ ಏಕೆಂದರೆ ಅವಳಿಗೆ ನಾಚಿಕೆ ಅನಿಸುತ್ತಿತ್ತು. ಆದರೆ ಕಾರ್ತಿಕ್ ಕೂಡ ಹೆಚ್ಚು ಮಾತನಾಡುತ್ತಿರಲಿಲ್ಲ. ದಿನಗಳು ಹೀಗೆ ಕಳೆದವು. ನಂತರ ಮಂದಾಳ ನಾದಿನಿಯ ಮದುವೆಯು ನಿಶ್ಚಯವಾಯಿತು. ನಂತರ ಎಲ್ಲರೂ ಮದುವೆಗೆ ಸಿದ್ಧತೆ ಮಾಡಿಕೊಳ್ಳಲು ಪ್ರಾರಂಭಿಸಿದರು. ಮಂದಾ ಕೂಡ ತನ್ನ ನಾದಿನಿಯ ಮದುವೆಯನ್ನು ಬಹಳ ಸಂತೋಷದಿಂದ ತಯಾರಿ ನಡೆಸುತ್ತಿದ್ದಳು. ಆದರೆ ಮಂದಾಳ ಗಂಡ ಕಾರ್ತಿಕ್ ಅವಳ ಬಗ್ಗೆ ವರ್ತಿಸುತ್ತಿದ್ದ ರೀತಿ ಚೆನ್ನಾಗಿರಲಿಲ್ಲ. ಆದ್ದರಿಂದ ಮಂದಾ ಕ್ರಮೇಣ ಅವಳ ಬಗ್ಗೆ ಚಿಂತೆ ಮಾಡಲು ಪ್ರಾರಂಭಿಸಿದಳು. ಶೀಘ್ರದಲ್ಲಿ ಅವಳ ನಾದಿನಿಯ ಮದುವೆಯಾಯಿತು ಮತ್ತು ಅವಳು ಅವಳ ಗಂಡನ ಮನೆಗೆ ಹೋದಳು. ಮಂದಾಳ ಮದುವೆಯಾಗಿ ಹತ್ತು ತಿಂಗಳಾಗಿದ್ದವು. ಆದ್ದರಿಂದ ಮಂದಾ ಪ್ರತಿದಿನ ಯೋಚನೆ ಮಾಡುತ್ತಿದ್ದಳು, ಈಗ ನಾನು ಕಾರ್ತಿಕ್ ಜೊತೆ ನಮ್ಮ ವೈವಾಹಿಕ ಜೀವನದ ಬಗ್ಗೆ ಮಾತನಾಡಬೇಕು ಎಂದು. ಆದರೆ ಅವಳು ಇದರ ಬಗ್ಗೆ ಕಾರ್ತಿಕ್ ಜೊತೆ ಮಾತನಾಡಿರಲಿಲ್ಲ. ಒಂದು ದಿನ ಆಯಾಸದಿಂದಾಗಿ ಅವಳಿಗೆ ಸಂಜೆಯಿಂದ ನಿದ್ದೆ ಬರುತ್ತಿತ್ತು. ಆದರೆ ಇಂದು ಅವಳು ಮನಸ್ಸಿನಲ್ಲಿ ದೃಢವಾಗಿ ನಿರ್ಧರಿಸಿದಳು, ತನ್ನ ಗಂಡ ತನ್ನೊಂದಿಗೆ ಈ ರೀತಿ ವರ್ತಿಸಲು ಕಾರಣ ಏನೆಂದು ಅವನಿಂದ ತಿಳಿದುಕೊಳ್ಳೋಣ. ಮದುವೆ ಒಂದು ಆಟವೋ? ಅವರ ಮದುವೆ ಆಗಿ ಹತ್ತು ತಿಂಗಳು ಕಳೆದಿದೆ. ಆದರೂ ಅವಳ ಗಂಡ ಅವಳನ್ನು ಗಂಡನಂತೆ ನೋಡಿಕೊಳ್ಳುತ್ತಿರಲಿಲ್ಲ. ಈಗ ಅವರ ಮದುವೆಯಾಗಿ ಒಂದು ವರ್ಷ ಪೂರ್ಣಗೊಳ್ಳುವ ಹಂತದಲ್ಲಿತ್ತು. ಹಾಗಾಗಿ ಮನೆಯಲ್ಲಿ ಎಲ್ಲರೂ ಒಳ್ಳೆಯ ಸುದ್ದಿಗಾಗಿ ಕಾಯುತ್ತಿದ್ದೇವೆ ಎಂದು ಹೇಳುತ್ತಿದ್ದರು. ಆದರೆ ಮಂದಾ ಅವರು ಮದುವೆಯಾದ ತಕ್ಷಣ ತಾಯಿ ಆಗುವುದಿಲ್ಲ ಎಂದು ಭಾವಿಸಿದ್ದಳು. ಆದರೆ ಮದುವೆಯಾದ ನಂತರ ಅವಳ ಗಂಡ ಅವಳನ್ನು ಮುಟ್ಟಲೇ ಇಲ್ಲ. ನಂತರ ಸಿಹಿ ಸುದ್ದಿಯನ್ನು ಹೇಗೆ ಕೊಡಲು ಸಾಧ್ಯ? ಇಬ್ಬರೂ ಬೇರೆ ಬೇರೆ ಮಲಗುತ್ತಿದ್ದರು. ಆದರೆ ಅವಳು ಅವಳ ಗಂಡನ ಪ್ರೀತಿಗಾಗಿ ಹಂಬಲಿಸುತ್ತಿದ್ದಳು. ಆದರೆ ಇಂದು ಅವಳು ತನ್ನ ಗಂಡನ ವರ್ತನೆಗೆ ಕಾರಣ ಕೇಳಬೇಕೆಂದು ಭಾವಿಸಿದಳು. ಈಗ ರಾತ್ರಿ ಲೇಟ್ ಆಗಿತ್ತು. ಮಂದಾ ಕಣ್ಣುಗಳು ನಿದ್ರೆಗಾಗಿ ಮುಚ್ಚಲು ಪ್ರಾರಂಭಿಸುತ್ತಿದ್ದವು. ಹಾಗಿದ್ದರೂ ಅವಳು ಎಚ್ಚರವಾಗಿರಲು ಕಷ್ಟಪಡುತ್ತಿದ್ದಳು. ಆದರೆ ಅವಳ ಕಣ್ಣುಗಳು ಅಳುವುದರಿಂದ ಇನ್ನಷ್ಟು ದಣಿದಿದ್ದವು. ಆದ್ದರಿಂದ ಅವಳು ಅಳುವುದನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಆಗ ಅವಳು ಮಲಗಿದಳು. ಸ್ವಲ್ಪ ಸಮಯದ ನಂತರ ಎಚ್ಚರವಾದಾಗ ಅವಳ ಗಂಡ ಸೋಫಾದ ಮೇಲೆ ಮಲಗಿದ್ದನು. ನಂತರ ಮಂದಾ ತಕ್ಷಣ ಹಾಸಿಗೆಯಿಂದ ಎದ್ದು ಕಾರ್ತಿಕ್ ಬಳಿ ಹೋಗಿ ಅವನನ್ನು ಅಪ್ಪಿಕೊಂಡು ಅಳಲು ಪ್ರಾರಂಭಿಸಿದಳು. ಇದ್ದಕ್ಕಿದ್ದಂತೆ ತನ್ನ ಹೆಂಡತಿಯನ್ನು ತುಂಬಾ ಹತ್ತಿರದಿಂದ ನೋಡಿ ಕಾರ್ತಿಕ್ ತುಂಬಾ ಕೋಪಗೊಂಡನು. ಅವನು ಅವಳನ್ನು ತನ್ನ ಕೈಗಳಿಂದ ಹಿಂದಕ್ಕೆ ತಳ್ಳಿ ನನ್ನನ್ನು ಮುಟ್ಟಲು ನಿನಗೆ ಎಷ್ಟು ಧೈರ್ಯ ಎಂದನು. ನಂತರ ಅವಳು ನೀನು ನನ್ನ ಗಂಡ, ಹಾಗಾದರೆ ನಾನು ನಿನ್ನ ಹತ್ತಿರ ಬರಬಾರದೇ? ಮನೆಯಲ್ಲಿ ಎಲ್ಲರೂ ಕೇಳುತ್ತಿದ್ದಾರೆ, ನೀನು ನಮಗೆ ಯಾವಾಗ ಶುಭ ಸುದ್ದಿ ನೀಡುತ್ತೀಯಾ?
ಆದರೆ ನೀನು ನನ್ನ ಹತ್ತಿರ ಬರುವುದಿಲ್ಲ. ಹಾಗಾದರೆ ನಾನು ನಿನಗೆ ಹೇಗೆ ಒಳ್ಳೆಯ ಸುದ್ದಿ ಕೊಡಲಿ. ಆಗ ಕಾರ್ತಿಕ್ ನಿನಗೆ ಹುಚ್ಚು ಹಿಡಿದಿದೆ, ನಿನಗೆ ಮಗು ಏಕೆ ಬೇಕು ಎಂದು ಕೂಗಿದನು. ಗಂಡ ಹೀಗೆ ಹೇಳುವುದನ್ನು ಕೇಳಿ ಮಂದಾಳ ಮುಖ ಸಂಪೂರ್ಣವಾಗಿ ಬೇಸರಗೊಂಡಿತು. ಅವಳು ಏನು ಮಾತನಾಡುತ್ತಿದ್ದೀಯಾ, ಹೀಗೆ ಹೇಳಲು ಕಾರಣವೇನು? ನಾನು ಮದುವೆಗೆ ಮುಂಚೆಯೇ ನಾನು ನಿನಗೆ ಎಲ್ಲವನ್ನು ಹೇಳಿದೆ. ಆದರೂ ನೀನು ನನಗೆ ಯಾಕೆ ಹೀಗೆ ಮಾಡಿದೆ ಮತ್ತು ಯಾಕೆ ನನ್ನ ಕೈ ಹಿಡಿದೆ. ಆಗ ಕಾರ್ತಿಕ್ ತುಂಬಾ ಕೋಪಗೊಂಡು ಕೋಪದಿಂದ ನೋಡು, ನನ್ನ ಜೊತೆ ಜಗಳವಾಡಬೇಡ. ನೀನು ನಿನ್ನ ಮನೆಗೆ ಹೋಗಲು ಬಯಸಿದರೆ ಹೋಗು. ನಾನು ನನ್ನ ಹೊಸ ಜೀವನವನ್ನು ಪ್ರಾರಂಭಿಸಲು ಬಯಸುತ್ತೇನೆ. ತನ್ನ ಪತಿ ಹೀಗೆ ಹೇಳುವುದನ್ನು ಕೇಳಿ ಮಂದಾ ದಿಗ್ಭ್ರಮೆಗೊಂಡಳು. ನಂತರ ಅವಳು ನಾನು ನಿನಗೆ ಸಂಪೂರ್ಣ ಸತ್ಯವನ್ನು ಹೇಳಿದೆ, ಆಗ ನೀನು ನನ್ನನ್ನು ನಿರಾಕರಿಸುತ್ತೀಯಾ? ಕಾರ್ತಿಕ್ ಈಗ ತುಂಬಾ ಜೋರಾಗಿ ಕೂಗುತ್ತಿದ್ದ. ಆದ್ದರಿಂದ ಕಾರ್ತಿಕನ ಹೆತ್ತವರು ಸಹ ತಮ್ಮ ಕೋಣೆಯಿಂದ ಹೊರಬಂದು ಅವರ ಬಾಗಿಲು ತಟ್ಟಿ ಕೇಳಿದರು ಏನಾಯಿತು. ನಂತರ ಬಾಗಿಲು ತೆಗೆದಳು. ಅವನ ಹೆತ್ತವರು ಕೋಣೆಗೆ ಬಂದರು. ಕಾರ್ತಿಕ್ ಕೋಪದಿಂದ ಅಪ್ಪಾಜಿ ನಿಮ್ಮ ಸೊಸೆಯಿಂದ ಏನೋ ತುಂಬಾ ತಪ್ಪಾಗಿದೆ. ಆಗ ಮಂದಾ ಅಳುತ್ತಾ ಹೇಳಿದಳು ಅಪ್ಪಾಜಿ ನಾನು ಮದುವೆಗೂ ಮುಂಚೆ ನಿಮಗೆ ಎಲ್ಲವನ್ನು ಹೇಳಿದ್ದೆ. ನನ್ನ ಮದುವೆ ಮುಂಚೆ ಒಬ್ಬ ಹುಡುಗನ ಜೊತೆ ಮನೆಯವರೆಲ್ಲರೂ ಸೇರಿ ನಿರ್ಧಾರ ಮಾಡಿದ್ದರು. ಆದರೆ ಆ ಹುಡುಗ ಅಪಘಾತಕ್ಕೀಡಾಗಿ ತೀರಿಕೊಂಡ. ಮದುವೆಗೂ ಮುಂಚೆ ನಾನು ನಿಮ್ಮ ಮಗನಿಗೆ ಇದನ್ನು ಹೇಳಬೇಕೆಂದು ನಾನು ಭಾವಿಸಿದೆ. ಹಾಗಾಗಿ ನಾನು ಅದನ್ನೆಲ್ಲ ಕಾರ್ತಿಕ್ ಗೆ ಮೊದಲೇ ಹೇಳಿದ್ದೆ. ಆಗ ಕಾರ್ತಿಕ್ ನನಗೆ ಯಾವುದೇ ಸಮಸ್ಯೆ ಇಲ್ಲ ಎಂದು ಹೇಳಿದ್ದರು. ನಾನು ಈ ಸಂಬಂಧಕ್ಕೆ ಸಿದ್ಧವಾಗುತ್ತೇನೆ ಎಂದು ನಾನು ಹೇಳಿದೆ. ಆದರೆ ಈಗ ನಾನು ಯಾವುದೇ ಕಾರಣವಿಲ್ಲದೆ ಹಿಂದಿನ ವಿಷಯವನ್ನು ಮತ್ತೆ ಮತ್ತೆ ಹೇಳುವುದಿಲ್ಲ. ಆದರೆ ಅವರು ಈಗ ನನಗೆ ಈಗ ನನ್ನ ಮನೆಯಲ್ಲಿ ನಿನಗೆ ಜಾಗವಿಲ್ಲ, ಹೊರಟು ಹೋಗು. ಆ ಸಮಯದಲ್ಲಿ ಕಾರ್ತಿಕ್ ಕೋಪದಿಂದ ಹೇಳಿದನು ನೀನು ನಿನ್ನ ನಿಶ್ಚಿತಾರ್ಥದ ನಂತರ ಇಷ್ಟೆಲ್ಲಾ ವಿಷಯಗಳನ್ನು ನನಗೆ ಹೇಳಿದ್ದೀಯಾ. ಆದರೆ ನಿಶ್ಚಿತಾರ್ಥದ ಸುದ್ದಿಯನ್ನು ಎಲ್ಲಾ ಸಂಬಂಧಿಕರಿಗೂ ಮತ್ತು ಸ್ನೇಹಿತರಿಗೂ ತಲುಪಿತ್ತು. ನಿಶ್ಚಿತಾರ್ಥದ ನಂತರ ಮದುವೆ ಮುರಿದು ಬಿದ್ದರೆ ಜನರು ಬೇರೆ ಬೇರೆ ರೀತಿಯಲ್ಲಿ ಮಾತನಾಡುತ್ತಿದ್ದರು ಮತ್ತು ಅದು ನನ್ನ ಸಹೋದರಿಯ ಮದುವೆ ಮೇಲೆ ಪರಿಣಾಮ ಬೀರುತ್ತಿತ್ತು. ಹಾಗಾಗಿ ನಾನು ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ನಿರ್ಧಾರ ತೆಗೆದುಕೊಂಡೆ. ಆದ್ದರಿಂದ ನಾನು ನನ್ನ ಸಹೋದರಿಯ ಮದುವೆ ಆದ ನಂತರ ನಿನಗೆ ಎಲ್ಲ ನಿಜವನ್ನು ಹೇಳಿದರಾಯಿತು ಎಂದು ಇಷ್ಟು ದಿನ ಸುಮ್ಮನೆ ಇದ್ದೆ. ಈಗ ನನ್ನ ಜೀವನದಿಂದ ಹೊರಟು ಹೋಗಿ. ಈಗ ನನ್ನ ತಂಗಿಯ ಮದುವೆ ಆಯಿತು. ಗಂಡ ಹೀಗೆ ಹೇಳುವುದನ್ನು ಕೇಳಿ ಮಂದಾ ನೇರವಾಗಿ ಕುಳಿತಳು. ನಾದನಿ ಮದುವೆಯಾಗಿ ಒಂದು ತಿಂಗಳಾಗಿತ್ತು. ಈಗ ಮಂದಾಗೆ ಅದು ಅರ್ಥವಾಗುತ್ತಿತ್ತು. ಕಾರ್ತಿಕ್ ಮೊದಲಿನಿಂದಲೂ ಏಕೆ ಸಮಯ ಕೇಳುತ್ತಿದ್ದ, ಅವನು ಅವಳ ಬಳಿಗೆ ಏಕೆ ಬರುತ್ತಿರಲಿಲ್ಲ ಎಂಬುದು ಸ್ಪಷ್ಟವಾಗಿ ಮಂದಾಳಿಗೆ ಅರ್ಥವಾಯಿತು. ಮಂದಾಳ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಆಗ ಅವಳು ನಿನ್ನ ತಂಗಿಯ ಕುಟುಂಬವನ್ನು ಕಟ್ಟಿಕೊಡಲು ನೀನು ನನ್ನ ಜೀವನವನ್ನು ಹಾಳು ಮಾಡಿದೆ ಎಂದು ಹೇಳಿದಳು. ನಿಶ್ಚಿತಾರ್ಥಕ್ಕೂ ಮುಂಚೆ ನೀನು ನನಗೆ ಈ ಎಲ್ಲ ವಿಷಯಗಳನ್ನು ಹೇಳಬೇಕಿತ್ತು. ಆಗ ಮಂದಾ ಕೋಪದಿಂದ ಜೋರಾಗಿ ಹೇಳಿದಳು ನನಗೆ ಧೈರ್ಯವಿರಲಿಲ್ಲ ಏಕೆಂದರೆ ನಾನು ಅಂತಹ ವಿಷಯಗಳನ್ನು ಯಾರಿಗಾದರೂ ಹೇಳುತ್ತೇನೆ.
ಆದರೆ ನಮ್ಮ ನಿಶ್ಚಿತಾರ್ಥದ ನಂತರ ಮದುವೆಗೆ ಮೊದಲು ನಾನು ನಿನಗೆ ಎಲ್ಲವನ್ನು ಹೇಳಿದರೆ ನೀನು ಈ ಸಂಬಂಧವನ್ನು ಮುರಿದು ನನ್ನ ಮಾನಹಾನಿ ಮಾಡಬಹುದಿತ್ತು. ಆದರೆ ನೀನು ಇವತ್ತು ನನಗೆ ತುಂಬಾ ನೋವು ಕೊಟ್ಟಿದ್ದೀರಿ. ನಂತರ ಮಂದಾಳ ಅತ್ತೆ ಮಾವಂದಿರು ಕೂಡ ಅವಳನ್ನು ಕೆಟ್ಟ ಕಣ್ಣುಗಳಿಂದ ನೋಡುತ್ತಿದ್ದರು ಮತ್ತು ಆ ಜನರು ಆ ರಾತ್ರಿ ಮಂದಾಳನ್ನು ಮನೆಯಿಂದ ಹೊರಗೆ ಹಾಕಿದರು. ನಂತರ ಕತ್ತಲ ರಾತ್ರಿಯಲ್ಲಿ ಮಂದಾ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಳು. ಕೊನೆಗೆ ಮಂದಾ ತನ್ನ ಹೆತ್ತವರ ಮನೆಗೆ ಹೋದಳು. ನಂತರ ಅವರು ಎಲ್ಲ ನಡೆದ ವಿಷಯಗಳನ್ನು ತನ್ನ ಹೆತ್ತವರಿಗೆ ಹೇಳಿದಳು. ಆದರೆ ಎಲ್ಲರೂ ಅವಳನ್ನು ಗೇಲಿ ಮಾಡುತ್ತಿದ್ದರು. ಆದ್ದರಿಂದ ಅವಳಿಗೆ ಅವಳ ಹೆತ್ತವರ ಮನೆಯಲ್ಲಿ ಉಳಿಯಲು ತುಂಬಾ ಕಷ್ಟಕರವಾಯಿತು. ಆದ್ದರಿಂದ ಅವಳು ತನ್ನ ಸ್ನೇಹಿತೆ ಜೊತೆಗೆ ಇರಲು ಸೂರತ್ಗೆ ಬಂದಳು. ಅಲ್ಲಿಗೆ ಹೋದ ನಂತರ ಅವಳು ತನಗಾಗಿ ಒಂದು ಕೆಲಸವನ್ನು ಹುಡುಕಿಕೊಂಡಳು ಮತ್ತು ಸ್ವಂತವಾಗಿ ತನ್ನ ಜೀವನವನ್ನು ನಡೆಸಲು ಪ್ರಾರಂಭಿಸಿದಳು. ಕೆಲವು ದಿನಗಳ ನಂತರ ಕಾರ್ತಿಕ್ ಅವಳಿಗೆ ಸುಲಭವಾಗಿ ವಿಚ್ಛೇದನ ನೀಡಿದನು. ಅದರ ನಂತರ ಅವನು ತನ್ನ ಜೀವನವನ್ನು ನಡೆಸಿಕೊಳ್ಳಲು ಮತ್ತೆ ಮದುವೆಯಾಗಲು ತಯಾರಿ ಆರಂಭಿಸಿದನು. ಆದರೆ ಯಾವ ಹುಡುಗಿಯೂ ಅವನನ್ನು ಮದುವೆಯಾಗಲು ಇಷ್ಟಪಡಲಿಲ್ಲ. ಏಕೆಂದರೆ ಎಲ್ಲಾ ಹುಡುಗಿಯರ ದೃಷ್ಟಿಯಲ್ಲಿ ಅವನು ಈಗ ಸೆಕೆಂಡ್ ಹ್ಯಾಂಡ್ ಆಗಿದ್ದನು. ಕಾರ್ತಿಕ್ ಮಂದಾಳಿಗೆ ಹಾಗೆ ಮಾಡಿದ್ದರಿಂದ ಹುಡುಗಿಯರು ನೋವನ್ನುಂಟು ಮಾಡಿ ತಮ್ಮ ಜೀವನದಿಂದ ಅವಳನ್ನು ತೆಗೆದುಹಾಕಲಾಗಿದೆ ಎಂದು ಅರ್ಥ ಮಾಡಿಕೊಂಡಾಗ ಯಾವುದೇ ಹುಡುಗಿ ಅವನನ್ನು ಮದುವೆಯಾಗಲು ಸಿದ್ಧವಾಗಿರಲಿಲ್ಲ. ಹಾಗಾದರೆ ಈಗ ಮಂದಾಳ ಕಥೆ ಏನಾಗಿದೆ? ಇಲ್ಲಿ ರಾಘವ್ ಎಂಬ ಹುಡುಗ ಮಂದಾಳ ಅವರ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದ. ಇಬ್ಬರೂ ಒಂದೇ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಪರಸ್ಪರ ಪರಿಚಯ ಮಾಡಿಕೊಂಡರು ಮತ್ತು ಪರಿಚಯ ಮೂಲಕ ಅವರ ಸ್ನೇಹವಾಯಿತು. ಕ್ರಮೇಣ ರಾಘವ್ ತನ್ನ ಮನಸ್ಸಿನಲ್ಲಿರುವ ಎಲ್ಲವನ್ನು ಮಂದಾಳಿಗೆ ಹೇಳಲು ಪ್ರಾರಂಭಿಸಿದನು ಮತ್ತು ಮಂದಾ ಕೂಡ ತನ್ನ ಮನಸ್ಸಿನಲ್ಲಿರುವ ಎಲ್ಲಾ ದುಃಖಗಳನ್ನು ರಾಘವ್ ಬಳಿ ಬಹಿರಂಗವಾಗಿ ಹೇಳಲು ಪ್ರಾರಂಭಿಸಿದಳು. ಆರಂಭದಲ್ಲಿ ರಾಘವ್ ಅವಳ ದುಃಖವನ್ನು ಅರ್ಥ ಮಾಡಿಕೊಂಡಾಗ ಅವನು ಮೌನವಾಗಿದ್ದನು. ಆದರೆ ನಂತರ ಅವನು ಮಂದಾಳ ಕಣ್ಣುಗಳಿಂದ ಕಣ್ಣೀರನ್ನು ಒರೆಸುತ್ತಾ, ನೀನು ನಿನ್ನ ಜೀವನದಲ್ಲಿ ತುಂಬಾ ಕಷ್ಟ ಅನುಭವಿಸಿದೆ. ಆದರೆ ಈಗ ನಿನ್ನ ಕಣ್ಣಿನಿಂದ ಒಂದು ಹನಿ ಕಣ್ಣೀರು ಕೂಡ ಬೀಳಲು ನಾನು ಬಿಡುವುದಿಲ್ಲ ಎಂದು ಅವನು ಹೇಳಿದನು. ಆಗ ಮಂದಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ನಂತರ ಕೆಲವು ದಿನಗಳವರೆಗೂ ಅವರು ಒಬ್ಬರನ್ನೊಬ್ಬರು ಭೇಟಿಯಾಗಲು ಪ್ರಾರಂಭಿಸಿದರು. ಅವರು ಪರಸ್ಪರ ಸಂತೋಷ ಮತ್ತು ದುಃಖವನ್ನು ಅರ್ಥ ಮಾಡಿಕೊಂಡರು. ನಂತರ ಶೀಘ್ರದಲ್ಲಿ ಇಬ್ಬರೂ ಮದುವೆಯಾದರು. ಮದುವೆಯಾದ ನಂತರ ಮಂದಾ ಮತ್ತು ರಾಘವ್ ಇಬ್ಬರೂ ತಮ್ಮ ಜೀವನವನ್ನು ಸಂತೋಷದಿಂದ ಪ್ರಾರಂಭಿಸುತ್ತಾರೆ. ಆದರೆ ಆ ಸಮಯದಲ್ಲಿ ರಾಘವ್ಗೆ ಪುಣೆಯಲ್ಲಿ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಗುತ್ತದೆ. ಹಾಗಾಗಿ ಅವರಿಬ್ಬರು ಪುಣೆಗೆ ಹೋಗುತ್ತಾರೆ. ಪುಣೆಗೆ ಬಂದ ನಂತರ ಮಂದಾ ತನ್ನ ಹಳೆಯ ವಿಷಯಗಳನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸಿದಳು. ಏಕೆಂದರೆ ಕಾರ್ತಿಕ್ ಮನೆ ಪುಣೆಯಲ್ಲಿತ್ತು. ಆದರೆ ರಾಘವ್ ಪ್ರೀತಿ ಅವಳಿಗೆ ಸಂತೋಷದಿಂದ ಬದುಕಲು ಕಲಿಸಿತು. ಒಂದು ವಾರದ ನಂತರ ರಾಘವ್ ಹೊಸ ಆಫೀಸಿಗೆ ಸೇರಿದರು. ಅಲ್ಲಿ ಇಬ್ಬರೂ ತಮ್ಮ ಹೊಸ ಮನೆಯನ್ನು ಕಟ್ಟಲಾಯಿತು.
ಕಾರ್ತಿಕ್ ತನ್ನ ಹೆಂಡತಿಯ ಹಳೆಯ ವಸ್ತುಗಳನ್ನು ನೋಡಿ ತನ್ನ ಮನಸ್ಸನ್ನು ನೋವುಂಟು ಮಾಡಿಕೊಳ್ಳುತ್ತಿದ್ದನು. ಹಾಗಾಗಿ ಈಗ ಅವನು ಒಂಟಿಯಾಗಿ ಜೀವನ ನಡೆಸುತ್ತಿದ್ದ. ಒಂದು ದಿನ ಕಾರ್ತಿಕ್ ಏನೋ ಖರೀದಿಸಲು ಮಾರುಕಟ್ಟೆಗೆ ಹೋದನು. ನಂತರ ಅವನು ತನ್ನ ಬಾಲ್ಯದ ಗೆಳೆಯ ರಾಘವ್ ಮತ್ತು ಮಂದಾ ಅವನೊಂದಿಗೆ ಶಾಪಿಂಗ್ ಮಾಡುವುದನ್ನು ನೋಡಿದನು. ನಂತರ ಕಾರ್ತಿಕ್ ರಾಘವ್ ಮುಂದೆ ನಿಲ್ಲುತ್ತಾನೆ. ನಂತರ ಮಂದಾ ಮತ್ತು ರಾಘವ್ ಇಬ್ಬರೂ ಕಾರ್ತಿಕನನ್ನು ನೋಡಿ ಆಘಾತಕ್ಕೊಳಗಾದರು. ಆ ಸಮಯದಲ್ಲಿ ಕಾರ್ತಿಕ್ ರಾಘವ್ನನ್ನು ಗೇಲಿ ಮಾಡುತ್ತಾ, ಹೇ ಮನುಷ್ಯ, ನಿನ್ನ ಅದೃಷ್ಟ ಇನ್ನೂ ಬದಲಾಗಿಲ್ಲವೇ? ನೀನು ಮೊದಲಿನಿಂದಲೂ ನನಗಿಂತ ಕೀಳಾಗಿದ್ದಿ. ನೀನು ಓದುವುದರಲ್ಲಿ ನನಗಿಂತ ಸ್ವಲ್ಪ ಮುಂದಿದ್ದೀಯಾ ಅಲ್ಲವೇ? ನಿಮಗೆ ವಾಸಿಸಲು ಒಳ್ಳೆಯ ಮನೆ ಇರಲಿಲ್ಲ, ತಿನ್ನಲು ಒಳ್ಳೆಯ ಆಹಾರವೂ ಇರಲಿಲ್ಲ ಮತ್ತು ಇಂದಿಗೂ ನೀವು ಮದುವೆಯಾಗಿದ್ದೀರಿ, ಆದರೆ ಅದು ಹೇಳಿ ಕೇಳಿ ವಿವಾಹಿತ ಮಹಿಳೆಯೊಂದಿಗೆ. ಇದನ್ನು ಕೇಳಿ ಬಹುಶಃ ನಿಮ್ಮ ಹೆಂಡತಿಯ ಹಳೆಯ ವಿಷಯ ಏನೆಂದು ನಿಮಗೆ ತಿಳಿದಿಲ್ಲವೇ? ಕಾರ್ತಿಕ್ ಇದನ್ನು ಹೇಳಿದ ತಕ್ಷಣ ರಾಘವ್ ತುಂಬಾ ಕೋಪಗೊಂಡು ಅವಳ ಹಿಂದಿನ ಜೀವನದ ಬಗ್ಗೆ ನನಗೆ ಎಲ್ಲ ವಿಷಯ ತಿಳಿದಿದೆ ಎಂದು ಹೇಳುತ್ತಾನೆ. ನಂತರ ಕಾರ್ತಿಕ್ ಮತ್ತೆ ರಾಘವನನ್ನು ಕೀಟಲೆ ಮಾಡುತ್ತಾ, ಹೇ ಸ್ನೇಹಿತ, ನಾನು ಅವಳ ಮೊದಲ ಗಂಡ ಎಂದು ನಿನಗೆ ತಿಳಿದಿಲ್ಲ ಎಂದು ಹೇಳುತ್ತಾನೆ. ನಾನು ಯೋಚಿಸುತ್ತಿದ್ದೆ. ಇಷ್ಟು ಒಳ್ಳೆಯ ಹುಡುಗಿಯ ಮನಸ್ಸನ್ನು ನೋಯಿಸಬಲ್ಲ ಮೂರ್ಖ ವ್ಯಕ್ತಿ ಯಾರು? ಆ ವ್ಯಕ್ತಿ ನೀವೇನಾ? ಹಾಗಾದರೆ ನೀವು ಇದನ್ನು ಮಾಡಬಹುದು. ಈಗ ನಾನು ನನ್ನ ಹೆಂಡತಿಯೊಂದಿಗೆ ತುಂಬಾ ಸಂತೋಷವಾಗಿದ್ದೇನೆ. ಹೌದು, ನಿನ್ನ ಜೀವನದ ಪರಿಸ್ಥಿತಿಗಳು ನನಗಿಂತ ಉತ್ತಮವಾಗಿದ್ದರೂ ಸಹ, ಆದರೆ ನಿನ್ನ ಆಲೋಚನೆಗಳು ತುಂಬಾ ಕೆಟ್ಟದಾಗಿವೆ ಮತ್ತು ಇಂದು ಕೊಳಕಾಗಿವೆ. ನಾನು ನಿನಗಿಂತ ಉತ್ತಮ ಅಂಕಗಳನ್ನು ಪಡೆಯುತ್ತಿದ್ದೆ, ಆದ್ದರಿಂದ ನೀನು ನನ್ನ ಬಗ್ಗೆ ಅಸೂಯೆ ಪಡುತ್ತಿದ್ದೆ. ನೋಡು, ಇವತ್ತು ನನಗೆ ಜೀವನದಲ್ಲಿ ಎಲ್ಲಾ ಸಂತೋಷಗಳು ಸಿಕ್ಕಿವೆ. ನಿನ್ನ ಹತ್ತಿರ ಏನಿದೆ ಅದನ್ನು ನೋಡು. ರಾಘವ್ ತುಂಬಾ ಹೆಮ್ಮೆಯಿಂದ ಹೇಳುತ್ತಾ ತನ್ನ ಹೆಂಡತಿಯ ಕೈ ಹಿಡಿದು ಅಲ್ಲಿಂದ ಹೊರಟು ಹೋಗುತ್ತಾನೆ. ನಂತರ ಮಂದಾಳ ಕಣ್ಣಲ್ಲಿ ನೀರು ಬಂತು. ಮರುದಿನ ಕಾರ್ತಿಕ್ ಆಫೀಸಿಗೆ ತಲುಪಿದನು. ಆಗ ಅವನಿಗೆ ತಿಳಿಯಿತು, ನನ್ನ ಬಾಸ್ ವರ್ಗಾವಣೆಯಾಗಿದ್ದಾರೆ ಮತ್ತು ಹೊಸ ಬಾಸ್ ಬರುತ್ತಿದ್ದಾರೆ ಎಂದು. ಆದ್ದರಿಂದ ಕಾರ್ತಿಕ್ ತನ್ನ ಹೊಸ ಬಾಸ್ ಅನ್ನು ಸ್ವಾಗತಿಸಲು ಉದ್ಯೋಗಿಗಳೊಂದಿಗೆ ತಯಾರಿ ಆರಂಭಿಸಿದನು. ಆದರೆ ಕಾರ್ತಿಕ್ ತನ್ನ ಹೊಸ ಬಾಸ್ ನೋಡಿದಾಗ ಆಘಾತಕ್ಕೊಳಗಾದನು. ಏಕೆಂದರೆ ಅವನ ಹೊಸ ಬಾಸ್ ಬೇರೆ ಯಾರೂ ಅಲ್ಲ, ರಾಘವ್. ಇಂದು ಕಾರ್ತಿಕ್ ತನ್ನ ಎತ್ತರ ಅವನಿಗಿಂತ ಕಡಿಮೆ ಎಂದು ಭಾವಿಸಿದನು. ಕಾರ್ತಿಕ್ ಯಾವಾಗಲೂ ತನಗಿಂತ ಕಡಿಮೆಯಾಗಿ ತೋರಿಸಲು ಪ್ರಯತ್ನಿಸುತ್ತಿದ್ದ ಸ್ನೇಹಿತನಂತೆ ಕಾಣುತ್ತಿತ್ತು. ಅದೇ ಸ್ನೇಹಿತ ಇಂದು ಬಾಸ್ ಆಗಿದ್ದನು ಮತ್ತು ಅವನ ವಿಚ್ಛೇದಿತ ಹೆಂಡತಿ ಅವನ ಬಾಸ್ ಹೆಂಡತಿಯಾಗಿದ್ದಳು. ಈಗ ಮಂದಾ ಕೂಡ ತನ್ನ ಗಂಡನೊಂದಿಗೆ ಸಂತೋಷದಿಂದ ತನ್ನ ಜೀವನವನ್ನು ನಡೆಸುತ್ತಿದ್ದಳು. ಜೀವನದಲ್ಲಿ ಎಲ್ಲರೂ ಪರಿಪೂರ್ಣವಲ್ಲ. ಕಾರ್ತಿಕ್ ಈಗ ತಲೆ ತಗ್ಗಿಸಿ ಸದ್ದಿಲ್ಲದೆ ಆಫೀಸಿನಿಂದ ಹೊರಟು ಹೋದ. ಏಕೆಂದರೆ ಅವನು ಆಫೀಸಿನಲ್ಲಿ ರಾಘವ್ ಕೆಳಗೆ ಕೆಲಸ ಮಾಡಲು ಅವನಿಗೆ ನಾಚಿಕೆಯಾಯಿತು. ಆದ ಕಾರಣದಿಂದ ಅವನು ಆಫೀಸ್ ಬಿಟ್ಟು ಹೋದನು. ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ನಿಮ್ಮೆಲ್ಲರಲ್ಲಿ ನನ್ನದೊಂದು ವಿನಂತಿ, ಕತೆ ಕೇಳುತ್ತೀರಾ, ಲೈಕ್ ಮಾಡುವುದನ್ನು ಮರೆಯುತ್ತೀರಾ. ಮರೆಯದೆ ಒಂದು ಲೈಕ್ ಕೊಡಿ ಮತ್ತು ಇನ್ನಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.